Good morning friends. ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿ ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ತಿಳಿಯೋಣ. ಈ ಹೊತ್ತಿನ ಮೊದಲನೇ word three one eight six ankle. Spelling ನೋಡಿ, A N K L E, ankle ಅಂದರೆ ಕಾಲ್ಗಡಗ. ನಂತರ three one eight seven arm. Arm spelling A R M, arm ಅಂದರೆ ತೋಳು. ನಮಗೆ ಎರಡು ತೋಳುಗಳಿವೆ, ಎಡಗಡೆ ಮತ್ತು ಬಲಗಡೆ ಅಂತ ಎರಡಿದೆ. Three one double eight weapon, W E A P O N, weapon ಅಂದರೆ ಶಸ್ತ್ರ. ನಂತರ three one eight nine brook, B R double O K, brook ಅಂದರೆ ಹಳ್ಳ. ಕೊನೆಯ word cabin, C A B I N, cabin ಅಂದರೆ ಅಡುಗೆನಲ್ಲಿರುವ ಚಿಕ್ಕ ಕೋಣೆ, ಚಿಕ್ಕ ಕೋಣೆ ಅಂತ ಆಗುತ್ತೆ. ಹಾಗೆ ಎಲ್ಲಾದರೂ ಆಫೀಸಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡೋರಿಗೆ ಒಂದು ಕೋಣೆ ಇರುತ್ತೆ, ಅದಕ್ಕೆ ಕ್ಯಾಬಿನ್ ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನದ ಕ್ಲಾಸ್ನಲ್ಲಿ ಸಿಗೋಣ. ಆಗ ನಾವು ಕನ್ನಡ ಮತ್ತು ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.